ಏನು ಹೇಳ್ತಿದ್ಯಾ ಬಾಲ, ನಿನಗೆ ಲೀಲಾ ಮದುವೆ ಆಗಿದೆ ಅಂತ ಗೊತ್ತಿಲ್ವಾ? ಆದರೂ ಪ್ರಾಬ್ಲಮ್ ಇಲ್ವಾ ಅಂತ ಕೇಳಿದ್ರು. ಅದಕ್ಕೆ ಬಾಲ ಇನ್ನೋಸೆಂಟಾಗಿ, ನನಗೇನು ಪ್ರಾಬ್ಲಮ್ ಇಲ್ಲ ಅಜ್ಜಿ, ನನಗೆ ಲೀಲಾ ಮಾತ್ರ ಬೇಕು. ನಾನು ಅವಳನ್ನ ತುಂಬ ವರ್ಷದಿಂದ ಇಷ್ಟಪಡ್ತಿದ್ದೀನಿ ಅಂತ ನಿಮಗೂ ಗೊತ್ತಲ್ಲ, ಪ್ಲೀಸ್ ಈ ಮದುವೆಗೆ ಒಪ್ಪಿಗೆ ಕೊಡಿ ಅಜ್ಜಿ ಅಂತ ಕೇಳ್ದ. ಇಷ್ಟೊತ್ತು ಬಾಲ ಇದನ್ನೆಲ್ಲ ಮಾತಾಡ್ತಾಯಿದ್ರು. ಅಮೋಘ ಅಲ್ಲೇ ಕೂತ್ಕೊಂಡಿದ್ದ. ಅವನಿಗೆ ಬಾಲ ಮಾತು ಕೇಳಿ ಕೆಟ್ಟ ಕೋಪ ಬರ್ತಿತ್ತು. ಆದರೆ ಈಗ ಅಮೋಘನ ಕೈಲಿ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇರೋದಕ್ಕಾಗಲಿಲ್ಲ. ಅವನು ಎದ್ದು ನಿಂತ್ಕೊಂಡು ಸ್ಟಾಪ್ ಅಂತ ಕೂಗ್ದ. ಆಮೇಲೆ, ನಿನಗೇನು ತಲೆಗಿಲೆ ಕೆಟ್ಟಿದ್ಯಾ ಬಾಲ, ಅದೇನಂತ ಮಾತಾಡ್ತಿದ್ಯಾ? ನಾನು ಆಗ್ಲಿಂದ ಕೋಪ ಮಾಡ್ಕೋಬಾರ್ದು ಅಂತ ಸುಮ್ಮನೆ ಇರೋದಕ್ಕೆ ಟ್ರೈ ಮಾಡ್ತಾನೆ ಇದ್ದೀನಿ, ಆದರೆ ನಿಂದು ಜಾಸ್ತಿ ಆಗ್ತಾನೆ ಇದೆ. ನನ್ನ ಎದುರುಗಡೆನೆ ನಿಂತ್ಕೊಂಡು ನನ್ನ ಹೆಂಡ್ತಿನೇ ಮದುವೆ ಆಗ್ತೀನಿ ಅಂತ ಹೇಳೋದಕ್ಕೆ ಎಷ್ಟು ಧೈರ್ಯ ನಿನಗೆ? ಇಂಥದ್ದನ್ನೆಲ್ಲ ಯೋಚನೆ ಮಾಡಬೇಕಾದ್ರೂ ನಾಚಿಕೆ ಆಗಲ್ವಾ ಅಂತ ರಿಟ್ಯಾಲಿಯೇಟ್ ಮಾಡ್ದ. ಪ್ರೀತಮ್ಗೆ ಈಗ ಏನಾದರೂ ಮಾತಾಡಬೇಕು ಅಂತ ಅನ್ಸೋದಕ್ಕೆ ಶುರುವಾಯಿತು. ಸೊ ಅವನ ಮಧ್ಯೆ ಬಾಯಿ ಹಾಕ್ತಾ, ನೀನ್ಯಾವನೋ ಇದೆಲ್ಲ ಹೇಳೋದಕ್ಕೆ, ನಾವ್ಯಾರು ನಿನ್ನನ್ನು ಇಲ್ಲಿ ಫ್ಯಾಮ್ಲಿ ಅಂತ ಕನ್ಸಿಡರ್ ಮಾಡಿಲ್ಲ, ಸೊ ನಿನಗಿದ್ರ ಬಗ್ಗೆ ಕಮೆಂಟ್ ಮಾಡೋ ಯಾವ ರೈಟ್ಸು ಇಲ್ಲ, ಸುಮ್ಮನೆ ಕೂತ್ಕೋ ಅಂತ ಇನ್ಸಲ್ಟ್ ಮಾಡೋಕ್ಕೆ ಟ್ರೈ ಮಾಡ್ದ. ಆದರೆ ಮೊದಲೇ ಸಿಟ್ಟಲ್ಲಿದ್ದ ಅಮೋಘ್, ನನಗಿಲ್ಲಿ ಎಷ್ಟೇ ರೈಟ್ಸ್ ಇದ್ದರೂ ನಿನಗಿಂತ ಜಾಸ್ತಿ ಅಂತೂ ಇದೆ ಪ್ರೀತಮ್, ಸೊ ನೀನು ಸುಮ್ಮನೆ ಕೂತ್ಕೋ, ಇಲ್ಲಿ ಮಾತಾಡ್ತಾ ಇರೋದು ನನ್ನ ಹೆಂಡತಿ ಬಗ್ಗೆ ಅಂತ ಮತ್ತೆ ಕಿರ್ಚ್ದ. ಅಮೋಘನ ಮಾತು ಕೇಳಿ ಪ್ರೀತಮ್ಗೆ ಅವಮಾನ ಆದ ಹಾಗಾಯ್ತು. ಸೊ ಅವನ ಕೋಪದಲ್ಲಿ, ನನಗೆ ಎದುರು ಮಾತಾಡ್ತೀಯ, ನಿನ್ನ ಹಲ್ಲುದುರಿಸ್ತೀನಿ ಮಗನೇ ಅಂತ ಹೇಳ್ತಾ ಅಮೋಘಂಗೆ ಹೊಡೆಯೋದಕ್ಕಂತ ಅವನ ಕಡೆ ಓಡ್ ಬಂದ. ಫಾಸ್ಟಾಗಿ ಬಂದ ಪ್ರೀತಮ್ ಅಮೋಘನ ಕಡೆ ಒಂದು ಸ್ಟ್ರಾಂಗ್ ಪಂಚ್ ಕೊಟ್ಟ. ಆದರೆ ಅಮೋಘ್ ಕರೆಕ್ಟ್ ಟೈಮ್ಗೆ ಅಲ್ಲಿಂದ ಪಕ್ಕಾ ಸರಿದು ಅವನ ಕೈನ ತನ್ನ ಕೈಲಿ ಗಟ್ಟಿಯಾಗಿ ಹಿಡ್ಕೊಂಡ. ಪ್ರೀತಮ್ ನೋವಲ್ಲಿ ಜೋರಾಗಿ ಕೂಗ್ತಾ ನೆಲದ ಮೇಲೆ ಬಿದ್ದ. ಅಮೋಘ್ ಅವನನ್ನು ನೋಡ್ತಾ, ಏನೋ ಪ್ರಾಬ್ಲಮ್ ನಿಂದು, ಆ ಯಾವಾಗ ನೋಡಿದ್ರೂ ನನ್ನನ್ನು ಕಾಡ್ತಾನೆ ಇರ್ತೀಯ, ಯಾಕೆ ಅಂತ ಕೇಳ್ದ. ಇದ್ಯಾವುದನ್ನು ಎಕ್ಸ್ಪೆಕ್ಟ್ ಮಾಡದೇ ಇದ್ದ ಎಲ್ಲರೂ ಅಮೋಘನ್ ರಿಯಾಕ್ಷನ್ ನೋಡಿ ಸ್ಟನ್ ಆಗಿದ್ರು. ಅವರಿಗೆ ಇವತ್ತು ಇಂಥದ್ದೊಂದು ಇನ್ಸಿಡೆಂಟ್ ನಡೀಬೋದು ಅಂತಾನೆ ಅನ್ಸಿರ್ಲಿಲ್ಲ. ಅವರೆಲ್ಲ ಈಗ ಪ್ರೀತಮ್ನೇ ನೋಡ್ತಿದ್ರು. ಅವನಂತೂ ಕೈನ ಗಟ್ಟಿಯಾಗಿ ಹಿಡ್ಕೊಂಡು ನೆಲದ ಮೇಲೆ ಬಿದ್ದು ಹೊರಳಾಡ್ತಿದ್ದ. ಅವನ ನರಳಾಟ ನೋಡಿದ್ರೆ ಪಕ್ಕಾ ಅವನ ಕೈ ಯಾವುದೋ ಒಂದು ಮೂಳೆ ಮುರಿದೇ ಇರುತ್ತೆ ಅಂತ ಅನ್ನಿಸ್ತಿತ್ತು. ಅಷ್ಟರಲ್ಲಿ ಒಂದು ಅನ್ಎಕ್ಸ್ಪೆಕ್ಟೆಡ್ ಘಟನೆ ನಡೆದೋಯ್ತು. ಇದರಿಂದ ಎಲ್ಲಿ ರುಕ್ಮಿಣಿ ದೇವಿ ಸಿಟ್ಟಾಗ್ತಾರೋ ಅನ್ನೋ ಭಯದಲ್ಲಿ ಸರೋಜ ವೇಗವಾಗಿ ಬಂದು ಅಮೋಘನ್ ಕೆನ್ನೆಗೆ ಚಟಾರ ಅಂತ ಒಂದು ಏಟ್ ಕೊಟ್ರು. ಅವ್ರ ಕೋಪದಲ್ಲಿ, ಬರ್ಡೇ ಪಾರ್ಟಿ ದಿನ ಸೀನ್ ಕ್ರಿಯೇಟ್ ಮಾಡಿ ಎಲ್ಲ ಹಾಳು ಮಾಡ್ತಿದ್ಯಲ್ಲೋ, ಎಷ್ಟೋ ಧೈರ್ಯ ನಿನಗೆ ಈಗ ಮಾಡೋದಕ್ಕೆ, ಇಷ್ಟು ವರ್ಷ ನಿನ್ನ ನೋಡ್ಕೊಂಡಿದ್ದಕ್ಕೆ ಸರಿಯಾಗೇ ಮಾಡಿದೆ ಬಿಡು ನಮಗೆ, ಈಗಿಂದ ಈಗಲೇ ಇಲ್ಲಿಂದ ಹೊರಟೋಗು, ಗೆಟ್ ಔಟ್ ಅಂತ ಕೂಗಿದ್ರು. ನಾನು ಲೀಲಾ ಮದುವೆಯಾಗಿ ಎರಡು ವರ್ಷ ಆಯಿತು ಅತ್ತೆ. ಈ ಎರಡು ವರ್ಷದಲ್ಲಿ ನಾನು ನನ್ನ ಕಾಲ ಮೇಲೆ ನಿಲ್ಲಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆ. ಅದರಿಂದಾಗಿ ನಮ್ಮ ಮಧ್ಯೆ ಸ್ವಲ್ಪ ಪ್ರಾಬ್ಲಮ್ಸ್ ಬಂದಿರ್ಬೋದು, ಆದರೂ ನಮ್ಮಲ್ಲಿ ಒಳ್ಳೆಯ ಸಂಬಂಧ ಇದೆ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ದ.
ಅಮೋಘನ ಕಣ್ಣಲ್ಲಿ ಈಗ ನೀರು ತುಂಬ್ಕೋತಿತ್ತು. ಆದರೂ ಅವನು ಸ್ಮೈಲ್ ಮಾಡ್ತಾ, ಇಲ್ಲಿ ಎಲ್ಲರೂ ನಿಮ್ಮನ್ನು ಲೀಲಾನ ಇಷ್ಟು ಕೀಳಾಗಿ ನೋಡೋದಕ್ಕೆ ನಾನೇ ಕಾರಣ ಅನಿಸುತ್ತೆ, ಅದಕ್ಕೆ ನಾನು ನಿಮ್ಮ ಏಟ್ನ ಡಿಸರ್ವ್ ಮಾಡ್ತೀನಿ, ಇಲ್ಲಿಗೆ ನಮ್ಮಿಬ್ಬರದು ಸರಿ ಆಯಿತು ಅಂತ ಅನ್ಕೋತೀನಿ ಅಂತಂದ. ಅಮೋಘ್ ಈಗ ಸಿಟ್ಟಲ್ಲಿ ಮುಷ್ಟಿ ಕಟ್ತಿದ್ದ. ಹಾಗೆ ಅವನ ಮಾತನ್ನು ಕಂಟಿನ್ಯೂ ಮಾಡ್ತಾ, ಇವತ್ತಿಂದ ಈ ಕ್ಷಣದಿಂದ ನನಗೂ ಈ ಫ್ಯಾಮ್ಲಿಗೂ ಯಾವ ಸಂಬಂಧನೂ ಇಲ್ಲ. ನಾನು ಆಲ್ರೆಡಿ ತುಂಬ ಅವಮಾನ ಅನುಭವಿಸಿದ್ದೀನಿ, ಆದರೆ ಇನ್ನು ಮುಂದೆ ಹಾಗಾಗಲ್ಲ. ನಾನು ಇನ್ಯಾವತ್ತೂ ಇಲ್ಲಿಗೆ ಕಾಲಿಡಲ್ಲ. ಒಂದು ವೇಳೆ ನಾನು ಇಲ್ಲಿಗೆ ವಾಪಸ್ ಬರಬೇಕು ಅಂದರೆ ರುಕ್ಮಿಣಿ ದೇವಿಯವರು ನನ್ನ ಮುಂದೆ ಮಂಡಿ ಊರಿಗೆ ಕ್ಷಮೆ ಕೇಳಬೇಕು, that's it ಅಂತ ಹೇಳ್ದವನು ಯಾರ ಕಡೆನೂ ತಿರುಗಿ ನೋಡದೆ ಹೊರಟೋದ. ಆದರೆ ಅಮೋಘನ್ ಮಾತುಗಳನ್ನ ಕೇಳಿ ಪ್ರೀತಮ್ ತುಂಬ ಕೋಪದಲ್ಲಿದ್ದ. ಅವನು ಜೋರಾಗಿ, ಏಯ್ ಎಲ್ಲೋ ಹೋಗ್ತಿದ್ಯಾ ಅಮೋಘ್, ಎಲ್ಲೋ ಹೋಗ್ತಿದ್ಯಾ, ನಿಂತ್ಕೋ. ಅವನು ಅಮೋಘನ್ ಕೈನ ಹಿಂದೆಯಿಂದ ಗಟ್ಟಿಯಾಗಿ ಹಿಡ್ಕೊಂಡು, ನಾನು ಹೇಳ್ತಿರೋದು ಕೇಳಿಸ್ತಿರಲ್ಲ ನಿಂಗೆ, ಇಲ್ಲಿಂದ ನೀನು ಎಲ್ಗೂ ಹೋಗೋ ಹಾಗಿಲ್ಲ ಅಂತ ಆರ್ಡರ್ ಮಾಡ್ದ ಮತ್ತೆ. ಅಷ್ಟರಲ್ಲಿ ಪಾರ್ಟಿ ನಡೀತಾ ಇದ್ದ ರೆಸಾರ್ಟ್ ಎದುರಿಗೆ ಒಂದು ರೆಡ್ ಕಲರ್ ಓಮ್ನಿ ಬಂದು ನಿಂತ್ಕೋತು. ಆದ್ದರಿಂದ ಹಾಕಿ ಸ್ಟಿಕ್ಸ್ ಎಲ್ಲ ಹಿಡ್ಕೊಂಡಿರೋ ಸುಮಾರು ಜನ ರೌಡಿಗಳು ಇಳಿದು ಬಂದರು. ಅವರನ್ನ ನೋಡಿದ್ದೆ ಪ್ರೀತಮ್ ಖುಷಿಯಿಂದ, ಮಚ್ಚ ಅಂತೂ ಬಂದಿಲ್ಲ, ನಾನಾಗಲೇ ಫೋನಲ್ಲಿ ಒಬ್ಬನ ಬಗ್ಗೆ ಹೇಳ್ತಿದ್ನಲ್ಲ, ಇದು ಇವನೇ ಅಂತ ಅವ್ರಿಗೆ ಅಮೋಘನ್ನ ತೋರಿಸ್ದ. ರೌಡಿಗಳ ಗ್ಯಾಂಗ್ ಲೀಡರ್ ಮುಂದೆ ಬಂದು, ನನ್ನ ಫ್ರೆಂಡ್ ಮೇಲೆ ಕೈ ಹಾಕಿದ್ದು ನೀನಾ ಅಂತ ಕೇಳ್ದ. ಅಮೋಘ್ ಅದಕ್ಕೆ ಕೂಲಾಗಿ, ಫ್ರೆಂಡ್? ನೀನು ನಿಜವಾಗ್ಲೂ ಅವನ ಫ್ರೆಂಡಾ ಅಥವಾ ನಾಯಿನಾ ಅಂತ ಕೇಳ್ದ. ಆ ಲೀಡರ್ಗೆ ಅಮೋಘನ್ ಮಾತು ಕೇಳಿ ನಗು ಬಂತು. ಅವನು, ನನ್ನ ಹತ್ರ ಈ ಥರ ಯಾರೂ ಮಾತಾಡದೆ ಸಿಕ್ಕಾಪಟ್ಟೆ ವರ್ಷ ಆಗ್ಬಿಟ್ಟಿತ್ತು ಗೊತ್ತಾ ಅಂತ ಹೇಳ್ದ. ಅದಕ್ಕೆ ಅಮೋಘ್ ಕೂಡ ಹೆದರದೆ, ನಿನ್ನ ಹತ್ರ ಯಾರು ಹೇಗೆ ಮಾತಾಡ್ತಾರೆ ಅಂತ ನನಗೆ ಬೇಕಾಗಿಲ್ಲ ಗುರು, ಆದರೆ ನೀನು ನನ್ನ ಮತ್ತು ಪ್ರೀತಮ್ ಮಧ್ಯೆ ಬರಬೇಡ ಅಷ್ಟೇ. ಏನು ಹಾಗೆಲ್ಲ ಮಾತಾಡ್ತೀಯಾ, ಯಾರೆದುರಿಗೆ ನಿಂತಿದೀಯ ಅಂತ ಗೊತ್ತಾ ನಿಂಗೆ? ರೌಡಿ ಶೀಟರ್ ನಾಗ ನಾಗ ದೇಸಾಯಿ ಹೆಸರು ಕೇಳಿದ್ಯಾ? ಅವನ ಬಗ್ಗೆ ಗೊತ್ತಿದ್ದಿದ್ರೆ ಇವಾಗ ಹೀಗೆ ಮಾತಾಡ್ತಾನೆ ಇರ್ತಿರ್ಲಿಲ್ಲ ಅಂತ ಹೇಳ್ದ. ಪ್ರೀತಮ್ಮ ರೌಡಿ ಹೆಸರು ನಾಗ ದೇಸಾಯಿ ಅಂತ ಕೇಳಿದ್ದೆ ಅಮೋಘಂಗೆ ಏನೋ ಫ್ಲ್ಯಾಶ್ ಆಯಿತು. ಅವನು ನಾಗನ ಕಡೆ ತಿರುಗಿ, ನಿನ್ನ ಸರ್ನೇಮ್ ದೇಸಾಯಿ ಅಂತನಾ? ಹಾಗಿದ್ರೆ ನಿನಗೆ ಇನ್ನೊಬ್ಬ ದೇಸಾಯಿ ಗೊತ್ತಿರಬೇಕಲ್ಲ, ಇರೋ ಒಂದು ನಿಮಿಷ ಅಂತ ಹೇಳ್ತಾ ಜೇಬಿಂದ ಮೊಬೈಲ್ ಹೊರಗೆ ತೆಗ್ದ. ಅಮೋಘನ್ ಮಾತು ಕೇಳಿ ನಾಗಂಗಿ ಇವನೇನು ಹೇಳ್ತಿದ್ದಾನೆ ಅಂತಲೇ ಅರ್ಥ ಆಗಲಿಲ್ಲ. ಅವನು ಕನ್ಫ್ಯೂಸ್ಡ್ ಆಗಿ ಅಮೋಘನ್ ಆ್ಯಕ್ಷನ್ಸ್ನೇ ನೋಡ್ತಿದ್ದ. ಅಷ್ಟರಲ್ಲಿ ದೇಸಾಯಿ ಕಾಲ್ ಮಾಡಿದ ಅಮೋಘ್, ದೇಸಾಯಿ ನಾನೀಗ ಇಲ್ಲೊಂದು ರೆಸಾರ್ಟಿಗೆ ಬಂದಿದ್ದೀನಿ, ಇಲ್ಲಿ ನನ್ನ ಎದುರಿಗೆ ನಾಗ ನಿಂತಿದ್ದಾನೆ ಅಂತಷ್ಟೇ ಹೇಳಿ ಫೋನನ್ನು ನಾಗನ ಕೈ ಕೊಟ್ಟ.
ಏನೂ ಅರ್ಥ ಆಗದೆ ನಾಗ ಫೋನ್ ತೊಗೊಂಡು ಕಿವಿ ಹತ್ರ ಹಿಡಿದಿದ್ದೆ. ಅವನ ಎಕ್ಸ್ಪ್ರೆಷನ್ ಚೇಂಜ್ ಆಗ್ತಾ ಹೋಯ್ತು. ಅವನೀಗ ಮೊದಲಿನ ಥರ ಸಿಟ್ಟಲ್ಲಿರಲಿಲ್ಲ. ಅದ್ರ ಬದಲಿಗೆ ಅವನ ಮುಖದಲ್ಲಿ ಟೆನ್ಷನ್ ಕಾಣ್ತಿತ್ತು. ಅಮೋಘೀಗ ಮತ್ತೆ ಕೋಲ್ಡಾಗಿ, ಈಗ ಹೇಗೆ ಅನ್ನಿಸ್ತಿದೆ ನಿನಗೆ? ಮಾಡಿದ್ದು ತಪ್ಪಂತ ಅನ್ನಿಸ್ತಿದೆಯಾ ಅಥವಾ ಈಗಲೂ ನನ್ನನ್ನು ಡಾಮಿನೇಟ್ ಮಾಡ್ತೀಯಾ ಅಂತ ಕೇಳ್ದ. ಆಗ ನಾಗ ತಲೆ ತಗ್ಗಿಸ್ಕೊಂಡು, ಎಸ್ ಮಿಸ್ಟರ್ ಅಮೋಘ್, ನಾನು ಮಾಡಿದ್ದು ತಪ್ಪಾಯಿತು, ದಯವಿಟ್ಟು ನನಗೆ ಕ್ಷಮಿಸಿ ಅಂತ ಹೇಳ್ದ. ಅಂಥ ರೌಡಿ ಶೀಟರ್ ಅಮೋಘನ ಎದುರಿಗೆ ತಲೆ ತಗ್ಸಿ ನಿಂತ್ಕೊಂಡಿರೋದನ್ನ ನೋಡಿ ಎಲ್ಲರೂ ಡಂಫೌಂಡ್ ಆಗೋದ್ರು. ಅವ್ರಿಗೆ ಇಲ್ಲೇ ನಡೀತಿದೆ ಅಂತಲೇ ಅರ್ಥ ಆಗ್ತಿರ್ಲಿಲ್ಲ. ಈಗಂತೂ ನಾಗ ಕೂಡ ಕೈ ಕೊಟ್ಟಿದ್ದು ನೋಡಿ ಪ್ರೀತಮ್ಗೆ ಕೋಪ ತಡೆಯೋದಕ್ಕಾಗಲಿಲ್ಲ. ಅವ್ನು ತಾನೇ ಏನಾದರೂ ಮಾಡಬೇಕು ಅಂತ ಅಮೋಘನ ಮೇಲೆ ಕೈ ಮಾಡೋದಕ್ಕೆ ಹೋದ. ಆದರೆ ಪ್ರೀತಮ್ ಅಮೋಘನ್ ಟಚ್ ಮಾಡೋದಕ್ಕೂ ಮೊದಲೇ ನಾಗ ಅವನನ್ನು ತಡೆದು ದೂರಕ್ಕೆ ತಳ್ದ. ನಂತರ ಅವನು ಪ್ರೀತಮ್ ಕಾಲರ್ ಎಳೆದು ಅವನ ಕೆನ್ನೆಗೆ ಹೊಡಿತಾ, ನನ್ನ ನೀನೀಗ ಎಷ್ಟು ದೊಡ್ಡ ಪ್ರಾಬ್ಲಮ್ಗೆ ತಳ್ಳಿದೆಯಾ ಅಂತ ಗೊತ್ತಾ ನಿನಗೆ ಅಂತ ಕ್ವೆಶನ್ ಮಾಡ್ದ. ನಾಗ ಹಾಗೆ ನಾಲ್ಕೈದು ಏಟ್ ಪ್ರೀತಮ್ಗೆ ಹೊಡೆದು ತನ್ನ ಕಡೆಯವ್ರ ಹತ್ರ ತಿರುಗಿ, ಇನ್ನೇನಿದ್ರು ಇವನಿಗೆ ನೀವೇ ಬುದ್ಧಿ ಕಲಿಸಿ ಅಂತ ಆರ್ಡರ್ ಪಾಸ್ ಮಾಡ್ದ. ಅವರು ತನ್ನ ಬಾಸ್ ಹೇಳ್ದಾಗೆ ಪ್ರೀತಮ್ನ ಮೂಲೆಗೆ ಎಳ್ಕೊಂಡು ಹೋದರು. ಯಾರಾದರೂ ಇವತ್ತು ಅವನನ್ನು ಕಾಪಾಡೋದಕ್ಕೆ ಹೋಗಬೇಕು, ಅವನ ಜೊತೆ ನೀವು ಶಿವನ ಪಾದ ಸೇರಿಸ್ತೀರಿ ಅಷ್ಟೇ ಅಂತ ವಾರ್ ಮಾಡ್ದ. ಇದರಿಂದ ಪ್ರೀತಮ್ನ ಸೇವ್ ಮಾಡೋ ಯೋಚನೆಯಲ್ಲಿದ್ದವರು ಕೂಡ ಅಲ್ಲೇ ಸ್ಟಾಪ್ ಆದರು. ತಾನು ಕರೆಸಿದ್ದ ರೌಡಿಗಳು ಈಗ ತನಗೆ ಹೊಡೆಯಕ್ಕೆ ಬರ್ತಿರೋದು ನೋಡಿ ಪ್ರೀತಮ್ಗೆ ಗಾಬರಿ ಆಯಿತು. ಅಮೋಘ್ ನಾಗಾ ದೇಸಾಯಿ ಯಾರಿಗೆ ಫೋನ್ ಮಾಡಿಕೊಟ್ಟ ಪ್ರೀತಮ್ಗೆ ಅರ್ಥ ಆಗಲಿಲ್ಲ. ಆದರೆ ಅದರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಆ ರೌಡಿಗಳಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅನ್ನೋದು ಈಗ ಇಂಪಾರ್ಟೆಂಟ್ ಆಗಿತ್ತು. ನಾಗ ಅಮೋಘನ ಹತ್ರ ಬಂದು, ಮಿಸ್ಟರ್ ಅಮೋಘ್, ನೀವು ಒಂದು ಸಲ ನನಗೆ ಕ್ಷಮಿಸಿದ್ದೀನಿ ಅಂತ ಹೇಳಿ ಪ್ಲೀಸ್ ಅಂತ ಕೇಳ್ಕೊಂಡ. ಅದಕ್ಕೆ ಅಮೋಘ್, ಏನಾದರೂ ಮಾಡ್ಕೊ ಅಂತ ಹೇಳಿ ಅಲ್ಲಿಂದ ಹೊರಟೋದ. ಅವನಿಲ್ ಅಲ್ಲಿಂದ ದೂರ ಹೋಗಿದ್ದೆ. ನಾಗಾ ದೇಸಾಯಿ ಪ್ರೀತಮ್ ಹತ್ರ ಬಂದ. ಪ್ರೀತಮ್ ಮಾತು ಕೇಳಿ ಅಮೋಘ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದು ತಾನು ತಪ್ಪು ಮಾಡಿಬಿಟ್ಟೆ ಅಂತ ಅವನು ಮನಸ್ಸಲ್ಲೇ ಅಂದ್ಕೊಂಡ. ನಾಗಾ ದೇಸಾಯಿ ಪ್ರೀತಮ್ ಕಡೆ ಹೋಗ್ತಿರೋದನ್ನ ನೋಡಿ ರುಕ್ಮಿಣಿ ದೇವಿಗೆ ಭಯ ಆಯಿತು. ಅವರೆಲ್ಲರೂ ಸೇರಿ ತನ್ನ ಮೊಮ್ಮಗನ್ನ ಸಾಯಿಸ್ಬಿಡ್ತಾರೇನೋ ಅಂತ ಅವಳೆದೆ ಜೋರಾಗಿ ಹೊಡ್ಕೊಳ್ಳೋದಕ್ಕೆ ಶುರುವಾಯ್ತು. ಯಾಕೋ ಸಿಚುವೇಶನ್ ರಾಂಗ್ ಆಗ್ತಿದೆ, ತಾನೀ ಏನು ಮಾಡಲಿ ಅಂತ ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾಗಾ ದೇಸಾಯಿ ಪ್ರೀತಮನ್ ಏನು ಮಾಡ್ತಾನೆ, ರುಕ್ಮಿಣಿ ದೇವಿಯ ಸಿಚುವೇಶನ್ನ ಹೇಗೆ ಹ್ಯಾಂಡಲ್ ಮಾಡ್ತಾಳೆ, ಅಮೋಘ್ ಎಲ್ಲಿ ಹೋದ, ಬರ್ಡೇ ಪಾರ್ಟಿಯಲ್ಲಿ ಇನ್ನು ಏನೇನು ಅನಾಹುತಗಳಾಗ್ತವೆ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Arasu.